Praise Lord. ಶುಭ ಮುಂಜಾನೆ. ದಿನದ ವಾಗ್ದಾನ ಯೆಶಾಯನ ಪ್ರವಾದನೆಯ ಗ್ರಂಥ 54ನೇ ಅಧ್ಯಾಯ 10ನೇ ವಚನ. ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು. ದೇವರು ಇಂದು ಮುಂಜಾನೆ ಸಮಯದಲ್ಲಿ ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ. ಬೆಟ್ಟಗಳು ತನ್ನ ಸ್ಥಳವನ್ನು ಬಿಟ್ಟು ಹೋದ್ರೂ ಹೋಗ್ಬೋದು, ಗುಡ್ಡಗಳು ಕದಲಬಹುದು, ಆದರೆ ನನ್ನ ಕೃಪೆ ಏನಾಗೋದಿಲ್ಲ, ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಪ್ರೀತಿಯ ಸಹೋದರ ಸಹೋದರಿ ಎಂದು ನೀವು ಯೋಚನೆ ಮಾಡ್ತಾ ಇರ್ಬೋದು, ನನ್ನ ಜೀವಿತದಲ್ಲಿ ಏನೂ ಇಲ್ಲ, ನಾನು ಎಲ್ಲವನ್ನ ಕಳೆದುಕೊಂಡಿದ್ದೇನೆ, ನನಗೆ ಯಾರೂ ಆಶ್ರಯವಿಲ್ಲ. ಆದರೆ ದೇವರ ಕೃಪೆಯು ನಿಮ್ಮಲ್ಲಿ ಇರುವಾಗ ನೀವು ಎಲ್ಲ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಕೆಲಸದಲ್ಲಾಗಿರ್ಬೋದು, ನಿಮ್ಮ ವಿವಾಹದಲ್ಲಾಗಿರ್ಬೋದು, ನಿಮ್ಮ ಸೇವೆಯಲ್ಲಾಗಿರಬಹುದು, ಅಥವಾ ನಿಮ್ಮ ಕುಟುಂಬ ಜೀವಿತಗಳಲ್ಲಾಗಿರ್ಬೋದು, ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ದೇವರ ಕೃಪೆ ಇರುವಾಗ ಎಲ್ಲ ಕಾರ್ಯವನ್ನು ಮಾಡಿ ಸಫಲತೆಯನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ.